ನಮಸ್ಕಾರ. ನಮ್ಮ ಜೊತೆಗೆ ಈಗ ಪಕಳಗುಂಜ ಗೋಪಾಲಕೃಷ್ಣ ಭಟ್ ಇದ್ದಾರೆ. ಅವರು ಇತ್ತೀಚೆಗೆ ಬಹಳ ಒಂದು ಹಿರಿದಾದ ಕೆಲಸವನ್ನು ಕೈಕೊಂಡಿದ್ದಾರೆ, ಆರಂಭಿಸಿದ್ದಾರೆ. ನಾರಾಯಣೀಯ ಮಲಯಾಳದ ಪ್ರಖ್ಯಾತ ಜನಪ್ರಿಯ ಭಾಗವತದ ಸಾರ ನಾರಾಯಣೀಯಮನ್ನು ಕನ್ನಡಕ್ಕೆ ಕರೆತಂದಿದ್ದಾರೆ. ಅದರ ಒಂದು ಭಾವಸಾರದ ಸಂಗ್ರಹವನ್ನು ಆರಂಭಿಸಿದ್ದಾರೆ. ಅದರ ಬಗ್ಗೆ ಅವರ ಜೊತೆ ನಾವೀಗ ಮಾತಾಡೋಣ. ಸರ್, ನಿಮಗೆ ಹೇಗೆ ಇದು ಈ ಭಾಗವತ, ಮಲಯಾಳದ ಭಾಗವತದ ನಾರಾಯಣೀಯಂ ಮಲಯಾಳ ಕವಿಗಳು ಬರೆದದ್ದು ಸಂಸ್ಕೃತದಲ್ಲಿದೆ, ಕನ್ನಡದಲ್ಲಿ ಇದನ್ನು ಬರೀಲಿಕ್ಕೆ ಹೇಗೆ ಪ್ರೇರಣೆ ಆಯಿತು? ಒಟ್ಟು ನಿಮ್ಮ ಆ ಒಂದು ಗ್ರಂಥದ ಒಂದು ಸಣ್ಣ ಪರಿಚಯ ನಮಗೆ ಕೊಡಿ.
ನಮಸ್ಕಾರ, ಧನ್ಯವಾದಗಳು. ನಾರಾಯಣೀಯಂ ಹೆಸರು ಕೇಳಿ ಸಾಮಾನ್ಯ ಒಂದು 30-40 ವರ್ಷದಿಂದ ಪರಿಚಯ ಇತ್ತು ನನಗೆ. ಆದರೆ ಪುಸ್ತಕವೂ ಇತ್ತು, ಅದು ಏನಂತ ಅರ್ಥ ಆಗ್ತಿರಲಿಲ್ಲ. ಇತ್ತೀಚೆಗೆ ನಮ್ಮ ಪುತ್ತೂರಿನಲ್ಲಿ ಕುರುಂಬುಡಲು ಶ್ರೀ ಮಹಾಲಿಂಗ ಭಟ್ರವರು ಇದರ ತರಗತಿಯನ್ನು ಆರಂಭಿಸ್ತೀವಿ ಅಂತ ಹೇಳಿ ಪಾರಾಯಣಕ್ಕಾಗಿ ನಾನು ಸೇರಿಕೊಂಡೆ ಆ ಕ್ಲಾಸಿಗೆ. ಆ ತರಗತಿಯನ್ನು ಸೇರುವಾಗ ಒಂದು ಸಂದರ್ಭದಲ್ಲಿ ಅವರು ಹೇಳಿದರು, ಇದರ ಅರ್ಥವನ್ನು ಮಾಡಿಕೊಂಡು ಓದಿದರೆ ಆವಾಗ ಶಬ್ದದಲ್ಲಿ ತಪ್ಪು ಬರುವುದಿಲ್ಲ ಮತ್ತು ಅದರ ಭಾವ ಏನಂತ ಗೊತ್ತಾಗುತ್ತೆ, ಅಷ್ಟು ಗಾಢವಾದಂಥ ಭಾವ ಇದೆ ಅನ್ನೋಂಥ ಮಾತನ್ನು ಹೇಳಿದರು. ನನಗೊಂದು ಸ್ವಲ್ಪ ಅದರೊಳಗಿಳಿಬೇಕು ಅಂತ ಏನೋ ದೇವರ ಪ್ರೇರೇಪಣೆ ಆಯಿತು. ಇಳಿದದನ್ನು ನನಗೆ ತೋಚಿದ ಹಾಗೆ ನಾಲ್ಕು ಪಂಕ್ತಿಗಳಲ್ಲಿ ಬರೆಯುವ ಅನ್ನೋಂಥ ಒಂದು ಮನಸ್ಸಾಯಿತು. ಭಗವದ್ಗೀತೆಯ ಬಗ್ಗೆ ಹಾಗೆ ಬರೆದ ಕಾರಣ ಅದೇ ಶೈಲಿಯಲ್ಲಿ ಮುಕ್ತಕ ಛಂದಸ್ಸಿನಲ್ಲಿ ನಾಲ್ಕು ನಾಲ್ಕು ಲೈನಿನ ಮಾತ್ರಾಗಣಕ್ಕೆ ಅನುಗುಣವಾಗಿ ಬರೆಯುವಂಥ ಒಂದು ಪ್ರಯತ್ನ ಮಾಡಿದೆ. ಶುರುವಿಗೆ ಕಷ್ಟ ಅಂತ ಕಂಡಿತ್ತು. ಅದೇನೋ ದೈವ ಸಹಾಯ ಅನುಗ್ರಹದಿಂದ ಬರೀತಾ ಹೋದಾಗೆ ಹೋದಾಗೆ ಹೋದಾಗೇ ತನ್ನಷ್ಟಿಗೆ ದಿನಕ್ಕೊಂದು ಎರಡು ಒಂದು ಎರಡು ಸರ್ಗ ಬರೀತಾ ಹೋದೆ. ಈಗ ಒಂದು 2-3 ತಿಂಗಳು 4 ತಿಂಗಳಲ್ಲಿ ಪರಿಪೂರ್ಣ ಆಗ್ತಾ ಬಂದು ಇನ್ನು 95% ಆಗಿದೆ, ಇನ್ನೊಂದು 5% ಆಗಿದೆ. ಉದ್ದೇಶ ಏನಂದರೆ, ಸಂಸ್ಕೃತದಲ್ಲಿ ನಾವು ಪಾರಾಯಣ ಮಾಡ್ತಾ ಹೋದರೆ ಅದರ ಒಳಗೆ ಏನಿದೆ ಅಂತ ಗೊತ್ತಾಗೋದಿಲ್ಲ. ಯಾಕಂದರೆ ಕಾಳಿದಾಸ ಕವಿ ಅಂತ ಅಥವಾ ಶಂಕರಾಚಾರ್ಯರ ಭಗವತ್ಪಾದರು ಮಾಡಿದಂಥ ಸಾಹಿತ್ಯ ಕೃತಿಗಿಂತ ಏನೇನು ಕಮ್ಮಿ ಅಲ್ಲದಂಥ ಉನ್ನತಿಗೆಯಲ್ಲಿರುವಂಥ ಒಂದು ಗ್ರಂಥ ಮಲಯಾಳ ಕವಿ ಬರೆದಂಥ ನಾರಾಯಣ ಭಟ್ಟತಿರಿಯರು ಬರೆದಂಥ ನಾರಾಯಣೀಯಂ. 1034 ಶ್ಲೋಕಗಳಿದೆ ಇದರಲ್ಲಿ. ಇಡೀ ಭಾಗವತದ 18,000 ಮೇಲ್ಪಟ್ಟಂಥ ಶ್ಲೋಕಗಳನ್ನು ಅದನ್ನು ಭಟ್ಟಿಳಿಸಿದಂಥ ಒಂದು ಅತ್ಯಂತ ಅಪೂರ್ವವಂಥ ಗ್ರಂಥ ನಾರಾಯಣೀಯಂ. ಇದರ ಸೌಂದರ್ಯವನ್ನು ನಾವು ಅರಿಬೇಕು ಅಂತಂದರೆ ಸ್ವಲ್ಪ ಅದರ ಬಗ್ಗೆ ಒಳಗಿಳಿಬೇಕಾಗತ್ತೆ. ಆದರೆ ಒಂದು ಪ್ಯಾರ, ಒಂದು ಪುಸ್ತಕದ ಒಂದು ಅರ್ಧ ಪುಟ, ಒಂದು ಪುಟವನ್ನು ಓದಿ ನೆನಪಿಟ್ಟುಕೊಳ್ಳುವಂಥ ಕಷ್ಟ ಆಗುತ್ತೆ ಒಂದು ಸಂಗ್ರಹದಲ್ಲಿ. ಅದನ್ನು ಮತ್ತೆ ಬಟ್ಟಿಳಿಸಿದರೆ ಗದ್ಯದಿಂದ ಪದ್ಯ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ಸಾಹಿತ್ಯಕ್ಕೆ ಹೊಂದುವ ಹಾಗೆ, ಪ್ರಾಸಕ್ಕೆ ಹೊಂದುವ ಹಾಗೆ ಅದನ್ನು ಬಟ್ಟಿಳಿಸುತ್ತಾ ಪ್ರಯತ್ನ ಮಾಡಿದ್ದು. ಒಂದೊಂದು ಸರ್ಗಕ್ಕೆ, ಒಂದೊಂದು ಸರ್ಗದಲ್ಲಿ ಹತ್ತತ್ತು ಪದ್ಯಗಳಿದೆ. ಆ 10 ಪದ್ಯಗಳಿಗೆ 10 ಷಟ್ಪದ್ಯ ಮುಕ್ತಕದಲ್ಲಿ ಕಗ್ಗ, ಮಂಕುತಿಮ್ಮನ ಕಗ್ಗದ ಪ್ರೇರೇಪಣೆ ಅದು ಕೂಡ ಬರೀತಾ ಇರುವಂಥ ಒಂದು ಅನುಗ್ರಹ ಆಯಿತು. ಹಾಗೆ ಅದನ್ನು ತಮ್ಮ ಮುಂದೆ ಇಡುವಂಥ ಪ್ರಯತ್ನ.
ನೀವು ಮೂಲತಃ ಏಷ್ಯನ್ ಪೇಂಟಲ್ಲಿ ಉನ್ನತ ಉದ್ಯೋಗದಲ್ಲಿದ್ದವರು. ಈ ಒಂದು ಸಾಹಿತ್ಯದ ಈ ಒಂದು ಭಾಷೆಯ ಮೂಲಕ ಮಲಯಾಳಂ ಸಾಹಿತ್ಯವನ್ನು ಕನ್ನಡಿಗರಿಗೆ ಕೊಡುವಂಥ ಈ ಪ್ರಯತ್ನದ ಒಂದು ಹಿನ್ನೆಲೆ ಏನು? ನೀವು ಮೂಲತಃ ಒಬ್ಬರು ಅಧ್ಯಾಪಕರಲ್ಲ ಕನ್ನಡ?
ಅಧ್ಯಾಪಕ ಮಾಡುವಂಥ ಕ್ವಾಲಿಫಿಕೇಷನ್ ಇದ್ದರೂ ಕೂಡ, B.Ed ಎಲ್ಲ ಮಾಡಿದರೂ ಕೂಡ ನಾನು ಅಧ್ಯಾಪಕನಾಗಲಿಲ್ಲ. ಹಾಗೆ ನಮ್ಮ ಶಾಲೆ ಇದೆ. ಈಗ ನಮ್ಮ ಶಾಲೆಯ ಮಕ್ಕಳಿಗೆ ನಾವು ಸ್ವಲ್ಪ ಸ್ವಲ್ಪ ಪಾಠ ಮಾಡ್ತೀವಿ, ಇಲ್ಲ ಅಂತಲ್ಲ. ಆದರೆ ನನಗೆ ಮೂಲತಃ ಪ್ರೇರೇಪಣೆ ಇದಕ್ಕೆ ಯಕ್ಷಗಾನ ಅಂತ ಹೇಳಬೇಕು. ನಮ್ಮ ಮನೆತನದಲ್ಲಿ ಬಂದಂಥ ಯಕ್ಷಗಾನದ ಸಾಹಿತ್ಯ ಪಕಳಕುಂಜದಲ್ಲಿ ಸಣ್ಣ ಸಣ್ಣ ಮಟ್ಟಿನ ಸ್ವಲ್ಪ ಯಕ್ಷಗಾನದಲ್ಲಿ ಹವ್ಯಾಸ ಕೂಡ ಇತ್ತು.
ಪಕಳಕುಂಜ.
ಹಾಗೆ ಆ ಅಭಿರುಚಿಯನ್ನು ಮುಂದುವರಿಸ್ತಾ ಕನ್ನಡದಲ್ಲಿ ತುಂಬ ಅಭಿರುಚಿ ಇತ್ತು ಕನ್ನಡ. ಯಾಕಂದರೆ ನಾನು ಡಿಗ್ರಿಯಲ್ಲಿ ಕೂಡ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇತ್ತು ನಾನು. ಅದು ಬಿಟ್ಟು ನಾನು ಹೆಚ್ಚು ಸಂಸ್ಕೃತವನ್ನಾಗಲಿ ಕನ್ನಡವನ್ನಾಗಲಿ ಅಧ್ಯಯನ ಮಾಡಿದಂಥ ವಿದ್ಯಾರ್ಥಿ ಅಲ್ಲ. ಹಾಗೆ ಅಂತ ಹೇಳ್ಕೊಂಡು ಸಾಹಿತ್ಯ ಲೋಕದಲ್ಲಿ ಸ್ವಲ್ಪ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಒಂದು ಒಲವು ಇದ್ದ ಕಾರಣ ಅದನ್ನು ಬಟ್ಟಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ.
ಬೇಗನೆ ಹಾಗಾದರೆ ಪುಸ್ತಕ ಬಿಡುಗಡೆ ಆಗುತ್ತಾ ಇದು ಸ್ವಲ್ಪ?
ಗುರುಗಳ ಆಶೀರ್ವಾದದಲ್ಲಿ ನಾವು ನೋಡಬೇಕು ಹೇಗೆ ಅಂತ. ಈಗ ಭಗವದ್ಗೀತೆಯದ್ದು 700 ಶ್ಲೋಕಗಳಿಗೆ 700 ಕಗ್ಗಗಳಾಗಿದೆ. ಅದು ಮುದ್ರಣದ ತಯಾರಿಯಲ್ಲಿ ಇದೆ. ಮಂಕುತಿಮ್ಮನ ಕಗ್ಗ ಮತ್ತು ಮರಳುಮಂಜನ ಕಗ್ಗ ಕೂಡ ನಮ್ಮ ಕ್ಲಬ್ ಹೌಸಲ್ಲಿ ದಿನ ಆಗ್ತಾ ಇದೆ. ಅದರದ್ದು ಕೂಡ ಅದನ್ನು ಹೊಂದುವಂಥ ಕಗ್ಗಗಳನ್ನು ಬರೆದದ್ದು ಕೆಲವಾರಿದೆ. ಎಲ್ಲ ಗುರುಗಳ ಅನುಗ್ರಹ ಇದ್ದಾಗ ಆಗತ್ತೆ ಅಂತ ಹೇಳೋದಷ್ಟೇ.
ಧನ್ಯವಾದಗಳು, ಶುಭಾಶಯಗಳು.
ಧನ್ಯವಾದಗಳು. ಇಲೆಯಾಗಿ ತೋರುವೆಯೋ ಮೇಲ್ನೋಟಕ ಸ್ಪಷ್ಟ ತಲದಲ್ಲಿ ನೀ ಪರಬ್ರಹ್ಮ ತತ್ವವೈ. ಒಳಗಿಳಿಯೆ ಕಾಲಮಿತಿ ಹೋಲಿಕೆಯ ಬಂಧವಿರ ಇಳೆಧನ್ಯ ಕಾಣಲಿದ ಗೋಪಕೃಷ್ಣ. ಸುಲಭ ಸಾಧ್ಯನು ನೀ ಕೃಪಾಳು ಜನರರಿಯರಿದ ಕಳೆಯುವರು ಭೋಗದಲೆ ಪರಿಹಾರ ಬಯಸಿ. ನೆಲೆಯಾಗಿಹೆ ಗುರುವಾಯೂರಿನಲ್ಲಿ ಆಶ್ರಯಿಸಿ ತಲೆಬಾಗಿ ಬೇಡುವೆನು ಗೋಪಕೃಷ್ಣ. ತನು ಕಾಂತಿ ಸತ್ವಮಯ ರಜತಮಲೇಪವಿರ ನಿನಗಿಲ್ಲ ಪಂಚಭೂತೇಂದ್ರಿಯದ ನೆಂಟು. ಮನ ಕಾಣುತ್ತಿದೆ ಚಿದಾನಂದ ರೂಪ ಧ್ಯಾನ. ಮಾಯಯಾಟ ಪ್ರಕೃತಿ ಲೀನ ಗುಣಸತ್ತ ರೂಪ ಕೂಟ ನಡೆಯದು ಶುದ್ಧನೆ ಮಹಿಮೆ ವೈಭವವು ಶ್ರೇಷ್ಠತೆಯ ಅವತಾರ ಗೋಪಕೃಷ್ಣ. ನೀಲವರ್ಣನೆ ನೀನೆ ಸುಂದರನು ರೂಪಿಗನೇ ಲೀಲಾ ಕಟಾಕ್ಷ ಸೌಂದರ್ಯ ನೆಲೆಬೀಡು ಎಲ್ಲದರದ ಸಾರಭೂತ ಗುರುವಾಯೂರ ದೊರೆ ಎಲ್ಲೆಲ್ಲೂ ಸುಧಧಾರೆ ಗೋಪಕೃಷ್ಣ. ಅಗಿತ ನಿನ್ನಯ ಲೀಲೆ ಕಷ್ಟದಾಟವರಿತಿಹೆ ವಿಜಯ ಜೀವಿಗಳಿಗೂ ಸುಲಭ ಮಾತಿನ್ನು. ರಜತಮ ಶರೀರವಾಸಿಗಳು ನೋಡಲು ಕೇಳಿ ಸುಯಯ ಸಾಗರ ಕಿಳಿಯೇ ಗೋಪಕೃಷ್ಣ.